ಜೀವನದಲ್ಲಿ ಒಂದು ದೊಡ್ಡ ಕನಸಿತ್ತು ನನಗೆ, ಹೇಗಾದ್ರೂ ಮಾಡಿ ಒಂದು ಹೊಸ ಕಾರ್ ತಗೊಳ್ಬೇಕು ಅಂತ ಹೇಳಿ. ನನ್ನ ಜೀವನದಲ್ಲಿ ಶೋರೂಮಲ್ಲಿ ಯಾವತ್ತೂ ಕಾರ್ ತಗೊಂಡೇ ಇಲ್ಲ, ಇದು ಫಸ್ಟ್ ಟೈಮ್ ನಾವು ತಗೊಳ್ತಾ ಇರೋದು. ಫಾರ್ಚುನರ್ ಇರ್ಬೋದು ಅಂತ ತಾವೆಲ್ಲ ಅನ್ಕೊಂಡಿರ್ತೀರಾ. ನಮಗಂತೂ ಬಹಳ ಇಷ್ಟ ಆಯ್ತು ಗಾಡಿ. ಆಲ್ಮೋಸ್ಟ್ ಕುಂತ್ಕೊಂಡು ಹೋಗೋ ಕಾರ್ನ ಪರ್ಚೇಸ್ ಮಾಡ್ತಾರೆ. ಸೊ ನಾವು ಮನಿಕೊಂಡು ಹೋಗೋ ಕಾರ್ ಪರ್ಚೇಸ್ ಮಾಡಿದೀವಿ.
ಅಂತೂ ಇಂತೂ ಇಷ್ಟಪಟ್ಟಿದ್ದ ಕಾರ್ ಕೊಟ್ಬಿಟ್ಟೆ.
9 ಲಕ್ಷಕ್ಕಿಂತ ಮೇಲಾಗಿದೆ ಈ ಗಾಡಿ ಖರ್ಚು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಜೀವನದಲ್ಲಿ ಒಂದು ದೊಡ್ಡ ಕನಸಿತ್ತು ನನಗೆ, ಹೇಗಾದ್ರೂ ಮಾಡಿ ಒಂದು ಹೊಸ ಕಾರ್ ತಗೊಳ್ಬೇಕು ಅಂತ ಹೇಳಿ. ಸೊ ಆ ಥರ ಒಂದು ನಿರ್ಧಾರ ಮಾಡಿ ಇವತ್ತು ನಾನು ಮತ್ತೆ ಮಂಜುಳಾ ಅವರು ಮಾರುತಿ ಶೋರೂಮ್ ಹತ್ರ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ತುಂಬಾ ವರ್ಷದ ಕನಸು ಶೋರೂಮ್ ಅಲ್ಲಿ ಕಾರ್ ತಗೋಬೇಕು ಅಂತ, ಅದು ಇವತ್ತು ನನ್ಸಾಗ್ತಾ ಇದೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ನಾವು ತಗೊಳ್ತಿರೋ ಕಾರು ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಇಷ್ಟು ವರ್ಷದ ಶ್ರಮಕ್ಕೆ ಇವತ್ತೆಲ್ಲ ಒಂದ್ ಕಡೆ ಪ್ರತಿಫಲ ಸಿಕ್ಕಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ನನ್ನ ಜೀವನದಲ್ಲಿ ಶೋರೂಮ್ ಅಲ್ಲಿ ಯಾವತ್ತೂ ಕಾರ್ ತಗೊಂಡೇ ಇಲ್ಲ, ಇದು ಫಸ್ಟ್ ಟೈಮ್ ನಾವು ತಗೊಳ್ತಾ ಇರೋದು. ಸೊ ಮಂಜುಳಾ ಅವ್ರಿಗೆ ಆ ಕಾರ್ ಇಷ್ಟ ಆಗುತ್ತಾ ಏನೋ ಗೊತ್ತಿಲ್ಲ, ಬಟ್ ಕರ್ಕೊಂಡು ಹೋಗ್ತೀನಿ, ದಯವಿಟ್ಟು ಬನ್ನಿ ಒಳಗಡೆ. ಜೊತೆಗೆ ನಮ್ಮ ಶಿವಣ್ಣ ಅವರಿದ್ದಾರೆ, ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಅಣ್ಣವರಿದ್ದಾರೆ. ಸೊ ಬನ್ನಿ ನೋಡೋಣ. ಶೋರೂಮ್ ಒಳಗಡೆ ಅಂತೂ ಹೋಗ್ತಾ ಇದೀವಿ, ಆ ಕಾರು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ.
ನಮಸ್ತೆ, ನೋಡಿದ್ದೀರಣ್ಣ, ತುಂಬ ಚೆನ್ನಾಗಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ದೀವಿ.
ಓಕೆ, thank you, thank you.
ತುಂಬ ಒಳ್ಳೆ ಉಪಕಾರ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ.
ನಿಮ್ಮ ಹೆಸರು?
ನಾನು ಜೀವನ್ ಅಂತ.
ಹಾಂ ಹಾಂ, ನಮಗೆ ಇವಾಗ ಗಾಡಿ ತೋರಿಸ್ಬೇಕಲ್ಲ ನೀವು, ಇವಾಗ ಯಾವ್ದು ಚೆನ್ನಾಗಿದೆ ನಿಮ್ಮ ಶೋರೂಮಲ್ಲಿ?
ಅಣ್ಣ, ನಮ್ಮ ಶಿಫ್ಟು ಬ್ರೆಜಾ ಎಲ್ಲ ಇದೆ, ಬನ್ನಿ, ನಿಮ್ಗೆ ಯಾವ ಚೆನ್ನಾಗಿದೆ ಮಾಡ್ಕೊಂಡು.
ಹಾಂ ಸ್ನೇಹಿತರೆ, ಇವಾಗ ಶೋರೂಮ್ ಒಳಗೆ ಎಂಟ್ರಿ ಆದ ತಕ್ಷಣ ಜೀವನ್ ಅಂತ ಒಬ್ರು ಸ್ನೇಹಿತರು ಸಿಕ್ಕಿದ್ರು. ಸೊ ನೆಲಮಂಗಲ ಕಡೆ ಬಂದಾಗ ಈ ಶೋರೂಮ್ ಅಲ್ಲಿ ಏನಾದ್ರು ವೆಹಿಕಲ್ ಬುಕ್ ಮಾಡ್ತಿದ್ರೆ ನಮ್ಮ ಜೀವನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನನಗೆ ಒಂದು ಸರ್ವಿಸ್ ಕೊಡೋದಕ್ಕೆ ಜೊತೆಲಿ ಬರ್ತಾ ಇದ್ದಾರೆ ಜೀವನ್ ಅವ್ರು ಇವತ್ತು. ಸೊ ಸಾಕಷ್ಟು ಗಾಡಿಗಳನ್ನ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ನಿಂತಿರೋದು ಯಾವ್ದಾವ್ದು ಗಾಡಿ ಇದೆ ಅಣ್ಣ? ಹೊಸ
ಬ್ರ್ಯಾಂಡ್ ಬ್ರೀಜಾ ಚೆನ್ನಾಗಿದೆ ನೋಡಿ, ಬ್ರೀಜಾ ಇದೆ.
ಪ್ರೈಸ್ ಇದೆ.
ಹಾಂ, ಯಾವ ಥರ ಆಯ್ತು, 100% ಏನೋ ಬೆಸ್ಟ್ ಮಾಡ್ಕೊಂಡು ಕೊಡ್ತೀನಿ ಬಾಣ.
ಓಕೆ, ಕಮ್ಮಿ ಬಜೆಟ್ ಅಲ್ಲೆಲ್ಲ ಮಾಡ್ಕೊಡ್ತೀರಾ? ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀರಾ? ಗಾಡಿ ಓಡ್ಸಕ್ಕೆಲ್ಲ ಕೊಡ್ತೀರಾ?
ಆಯ್ತು, ಟೆಸ್ಟ್ ಎಲ್ಲ ಮಾಡ್ಕೊಂಡು ಕೊಡೋಣ.
ಲಾಂಗ್ ಟ್ರಿಪ್ಗೆ?
ಲಾಂಗ್ ಟ್ರಿಪ್ ಮಾಡ್ಕೊಂಡು ಕೊಡೋಣ, ನಿಮಗಿಂತ ಹೆಚ್ಚ ಬಾಸ್. ಹಾಂ,
ಓ, ಲಾಂಗ್ ಟ್ರಿಪ್ಗೂ ಗಾಡಿ ಕೊಟ್ಟು ಕಳಿಸ್ತಾರಂತೆ. ಸೊ ಪರವಾಗಿಲ್ಲ ಆಗಿದ್ರೆ ಅಲ್ಲ ಅಣ್ಣ, ಧರ್ಮಸ್ಥಳ ಟ್ರಿಪ್ ಮುಗಿಸಿ ಹೋಗ್ಬಿಡ್ತೀನಿ.
ಪರವಾಗಿಲ್ಲ ಅಣ್ಣ, ನೋಡಿ ಧರ್ಮಸ್ಥಳಕ್ಕೆ ಹೋಗಿ ಬನ್ನಿ, ಆಮೇಲೆ ಬುಕ್ ಮಾಡಿ ನಿಮ್ಗೆ ಯಾವ ವೆಹಿಕಲ್ ಚೆನ್ನಾಗಿದೆ.
ನೋಡಿ, ಧರ್ಮಸ್ಥಳಕ್ಕೂ ಹೋಗಿ ಬರೋದಂಗಿದ್ರೆ ಗಾಡಿ ಕೊಡ್ತಾರಂತೆ.
ಇದು ನೋಡಿ, ಹೊಸ ಶಿಫ್ಟ್ ಇದು, ನ್ಯೂ ಶಿಫ್ಟ್ ಇದು.
ಹೊಸದಾಗಿ ನೀವು ನಾವೇ ಓಡಿಸ್ಬೇಕಲ್ಲ ಗಾಡಿ.
ನೀವೇ ಓಡಿಸ್ಬೇಕು, ಹಡಕ್ ಬರಲ್ಲ ಇದ್ರೆ ನೀವೇ ಓಡಿಸ್ಬೇಕು.
ಓಕೆ, ಸೊ ಶಿಫ್ಟ್ ಅಂತ ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಬಡೂರು ಬಾದಾಮಿ ತರ ಕಾಣಿಸ್ತಾ ಇದೆ ಗಾಡಿ. ವಿಭಿನ್ನವಾದಂತ ಗಾಡಿಗಳನ್ನ.
ಇದು ನಿಮ್ಗೆ ಇದು ಬಂದು ನಿಮ್ಗೆ CNG vehicle ಇದು.
ಹಾ ಹಾ
ಅರೌಂಡ್ ಒಂದು ರಫ್ ಅಂಡ್ ಟಫ್ ಹೆಂಗೆ ಯೂಸ್ ಮಾಡಿ 30+ ಮೈಲೇಜ್ ಬರುತ್ತೆ ನಿಮಗೆ.
ಹಾ ಹಾ ಇದು ಬಿಟ್ರೆ ಇನ್ಯಾವ್ದಿದೆ ಗಾಡಿ ಅಣ್ಣ?
ಅಣ್ಣ ನಮ್ಮಲ್ಲಿ ಬೆಸ್ಟ್ ವ್ಯಾಗನರ್ ಒಂದು.
ವ್ಯಾಗನರ್. ವ್ಯಾಗನರ್ ನಮ್ಮ ಜನಕ್ಕೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ವಲ್ಲ?
ಫ್ಯಾಮಿಲಿಗೆಲ್ಲ ಆಗುತ್ತಲ್ಲ ಬಾ, ಫ್ಯಾಮಿಲಿಗೆಲ್ಲ.
ಹಾಂ, ಫ್ಯಾಮಿಲಿಗೆ ಆಗುತ್ತೆ ಅಂತೀರಾ?
ಹಾಂ,
ಸೊ ಸರ್ ಪರವಾಗಿಲ್ಲ. ಸೊ ದೇವ್ರ ಮಕ್ಕಳನ್ನ ಕೂರ್ಸ್ಕೊಂಡು ಹೋಗ್ಬೋದಲ್ವ ಅದರಲ್ಲಿ? ನಿಮ್ಗೆ ಓಡ್ಸಕ್ಕೆ ಬರಂಗಿದ್ರೆ ಈಗಲೇ ಬುಕ್ ಮಾಡ್ತಾ ಇದ್ದೆ ನಾನು.
ಬೇಡ, ನಿಮ್ಗೆ ಓಡ್ಸಕ್ಕೆ
ಸೊ ಮಂಜುಳ ಅವ್ರಿಗೆ ಡ್ರೈವಿಂಗ್ ಬರಲ್ಲ, ಹಂಗಾಗಿ ಈ ಗಾಡಿನ ನಾನು ಬುಕ್ ಮಾಡ್ತಾ ಇಲ್ಲ, ನೋಡ್ತಾ ಇದ್ದೀನಿ ಅಷ್ಟೇ. ಸೊ ಚೆನ್ನಾಗಿದೆಯಾ ಗಾಡಿ?
ಚೆನ್ನಾಗಿದೆ ಸರ್.
ಯಾವ ಗಾಡಿ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿದ್ರೆ?
ಖಂಡಿತ ಇವಾಗ ಬೇಡ, ಎಂಡಲ್ಲಿ ಹೇಳೋಣ. ಇವಾಗ ಏನಾದರೂ ಹೇಳ್ಬಿಟ್ರೆ ಅದು ಚೆನ್ನಾಗಿರಲ್ಲ.
ಸೊ ಜನಕ್ಕೆ ಏನು ಹೇಳ್ತೀಯ? ತುಂಬ ಜನ ವಿಡಿಯೋ ನೋಡ್ತಿದ್ದಾರೆ.
ತುಂಬ ಜನಕ್ಕೆ ಅನ್ಕೊಂಡಿದ್ದು ಒಂದು ಕನಸಿತ್ತು, ಒಂದು ಶೋರೂಮಲ್ಲಿ ಬಂದು ಹೊಸದು ಕಾರ ತಗೋಬೇಕು ಅಂತ. ಬಟ್ ಇವಾಗ ಬಂದಿದ್ದೀವಿ, ಈ ಕನಸು ಇನ್ನೂ ಈಡೇರಲಿ, ಇನ್ನೂ ದೊಡ್ಡ ದೊಡ್ಡ ಕಾರ್ ತಗೊಳಂಗಾಗ್ಲಿ ಅಂತ ಕೇಳ್ಕೊತೀನಿ.
Thank you, thank you. ಕಾರ್ಗಿಂತನೂ ಜನರು ಪ್ರೀತಿ ಸಂಪಾದನೆ ಮಾಡಿದ್ರೆ ಸಾಕು. ಸೊ ಕಾರ್ ಯಾವಾಗ ಬೇಕಾದ್ರೂ ತಗೋಬೋದು. ಕರ್ನಾಟಕದ ಜನರು ಪ್ರೀತಿ ಸಂಪಾದನೆ ಮಾಡಬೇಕು ಅಂದರೆ ತುಂಬ ಕಷ್ಟ. ಅದು ಎಲ್ಲ ಒಂದು ಕಡೆ ನನ್ನ ಪ್ರಕಾರ ದೇವ್ರ ಪ್ರೀತಿನ ಸಂಪಾದನೆ ಮಾಡ್ಬೋದಂತೆ. ಅಂದರೆ ದೇವರು ಪ್ರೀತಿನ ಸಂಪಾದನೆ ಮಾಡ್ಬೋದು, ಜನರ ಪ್ರೀತಿನ ಸಂಪಾದನೆ ಮಾಡೋದು ತುಂಬ ಕಷ್ಟ. ಸೊ ಆ ಪ್ರೀತಿ ಎಲ್ಲ ಒಂದು ಕಡೆ ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಸೊ ವಿಶೇಷವಾಗಿ ಇವತ್ತು ಸುತ್ತ ಸಾಕಷ್ಟು ಗಾಡಿಗಳನ್ನ ನೋಡ್ತಾ ಇದೀವಿ ನಾವು. ಸೊ ನೋಡ್ಬೋದು, ಇದು ಕೂಡ ತುಂಬ ಚೆನ್ನಾಗಿದೆ. ನಮ್ಮಿಬ್ಬರಿಗೆ ಯಾವ ಗಾಡಿ ಸೂಟ್ ಆಗುತ್ತೆ ಅಂತ ನೀವು ಡಿಸೈಡ್ ಮಾಡಿ ಕಮೆಂಟ್ ಹಾಕಿ.
ಎಲ್ಲ ಫುಲ್ 6 ಏರ್ ಬ್ಯಾಗ್ ಇದೆ, ಸ್ಟ್ಯಾಂಡರ್ಡ್ ಬೇಸಿಕ್ಕಿಂದ ವ್ಯಾಗನರಲ್ಲಿ ತುಂಬ ಚೆನ್ನಾಗಿದೆ.
ಹಾಂ
ಇದರಲ್ಲಿ all four power windows, central locks, 6 air bag, ABS system ಎಲ್ಲ ಪ್ರತಿಯೊಂದು ಇದೆ ಇದರಲ್ಲಿ.
ಹಾಂ ತುಂಬ ಚೆನ್ನಾಗಿದೆ ವೆಹಿಕಲ್ಸು. ತಗೋಬೇಕಂತ ತುಂಬ ಆಸೆ ಆಗ್ತಾ ಇದೆ. ನೋಡೋಣ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಫೈನಲ್ ಆಗಿ ಮಂಜು ಅವ್ರು ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ ಯಾವ ಗಾಡಿ ತಗೋಬೇಕಂತ. ಚೆನ್ನಾಗಿದೆಯಾ?
ಸೂಪರ್ ಆಗಿದೆ
ಗಾಡಿ ಅಂತೂ ಅದ್ಭುತವಾಗಿದೆ. ಸೊ ತುಂಬಾ ಗಾಡಿ ನೋಡಿದೀವಿ, ಅದ್ರಲ್ಲಿ ಯಾವ ಗಾಡಿ ತಗೊಂತಾ ಇದೀವಿ ಅಂತ ನಿಮಗೆ ಫೈನಲ್ ಆಗಿ. ಹಾಂ, ಅಯ್ಯೋ ಕಾರ್ ತಗೊಳ್ತಾ ಇರೋ ವಿಷಯ ಇಷ್ಟೊಂದು ಸ್ಪ್ರೆಡ್ ಆಗ್ಬಿಡ್ತು ಇಷ್ಟು ಬೇಗ.
ತುಂಬಾ ಅಂತ ಬಂದೆ.
ನೋಡಿ, ಆಲೇ ಎಲ್ಲ ಓಡಾಡ್ ಬರ್ತಾವ್ರ ನನ್ನ ಗಾಡಿ ತೆಗೆ ಶೋರೂಮ್ ನೋಡಕ್ಕೆ, ಶೋರೂಮ್ ಹತ್ರಕ್ಕೆ.
ಮಾಕ್ಳಿಂದ ಬಂದೆ.
ಮಾಕ್ಲಿಂದ ಬಂದ್ರ? ಸೊ ಜೀವನಣ್ಣವರು ಮಾಕ್ಲಿಯಿಂದ ಬಂದ್ರಂತೆ. ನಾವು ಕಾರ್ ತಗೊಂತಿರೋ ವಿಷಯ ಅಷ್ಟು ಬೇಗ ಇಷ್ಟೊಂದು ಸ್ಪ್ರೆಡ್ ಆಗಿದೆ ಅನ್ನೋ ವಿಚಾರ ನನ್ಗೆ ಈಗಲೇ ಗೊತ್ತಾಗಿದ್ದು. ಸೊ ಹೇಗಿದೆ ಗಾಡಿ?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾ, ಯಾ ಸೂಟ್ ಆಗತ್ತಾ?
ಆಗುತ್ತೆ.
ದುಡ್ಡು
ಅರೇಂಜ್ ಆಗುತ್ತಾ?
ಅರೇಂಜ್ ಆಗತ್ತಾ? ದುಡ್ಡು ಅರೇಂಜ್ ಆಗತ್ತಾ?
ಮಾಡಿ, ಏನೋ ಒಂದು ಮಾಡಿ.
ಏನೋ ಒಂದು ಮಾಡೋಣ ಅಂತೀರಾ?
ಆಯ್ತು.
ಇರ್ಲಿ ಸ್ನೇಹಿತರೆ, ಜೀವನಣ್ಣ ಅವ್ರಿಗೆ ಗಾಡಿ ತೋರಿಸಿದ್ದೀನಿ, ಸೂಟ್ ಆಗತ್ತೆ ಅಂತ ಹೇಳ್ತವ್ರೆ. ಕ್ಲೈಮ್ಯಾಕ್ಸ್ ಅಲ್ಲಿ ನೀವ್ ಹೇಳಿ ನನ್ನ ಗಾಡಿ ನನಗೆ ಅಂದ್ರೆ ನನಗೆ ಯಾವ ಗಾಡಿ ಸೂಟ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಬೈಲಿ ಬಾಮ ಇಲ್ಲಿ. ಸೊ ನಾನು ಫೈನಲ್ ಆಗಿ ಹೇಳ್ತೀನಿ ನಮಗೆ ಗಾಡಿ ಯಾವ್ದು ಸೂಟ್ ಆಗುತ್ತೆ ಅಂತ. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಜೀವನ್ ಅಣ್ಣವ್ರು ಬಂದಿದ್ದಕ್ಕೆ thank you.
ನಾನು ಫೈನಲಿ ಗಾಡಿ ಎಲ್ಲ ನೋಡಿದ್ವಿ, ಯಾವ ವೆಹಿಕಲ್ ಸೆಲೆಕ್ಟ್ ಮಾಡಿದ್ವಿ ನೋಡಿ, ತುಂಬ ಚೆನ್ನಾಗಿದೆ. ಆಫರ್ಸ್ ಎಲ್ಲ ಮಾಡ್ಸ್ಕೊಂಡು ಕೊಡೋಣ. ಯಾವ ವೆಹಿಕಲ್ ನೋಡಿ ಕನ್ಫರ್ಮ್ ಮಾಡಿ.
ಸೊ ಮೊದಲನೇದಾಗಿ ಜೀವನ್ ಅಣ್ಣವರು ನಮಗೆ ಮಾರುತಿ ಶೋರೂಮಲ್ಲಿ ಗಾಡಿ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ನಮಗಂತೂ ಭಾಳ ಇಷ್ಟ ಆಯಿತು ಗಾಡಿ. ಬಟ್ ನಾನು ಇಷ್ಟಪಟ್ಟಿರೋ ಗಾಡಿ ಶೋರೂಮ್ ಒಳಗಡೆ ಇಲ್ಲ, ಅದೇ ಬೇಜಾರಾಗ್ತಾ ಇರೋದು ನನಗೆ.
ಒಳಗಡೆ ಇದೆ.
ಸೊ ನಾನು ಇಷ್ಟಪಟ್ಟಿರೋ ಗಾಡಿ ಶೋರೂಮಿಂದ ಆಚೆ ಇದೆ. ಸೊ ಆ ಗಾಡಿ ಕೊಡಿಸ್ತೀರಾ ನೀವು?
ಆಯ್ತು, ಮಾಡ್ಸ್ಕೊಂಡು ಕೊಡೋಣ. ನೀವು ಯಾವ್ದು ಆಯ್ತು, ಯಾವ್ದು ಕೇಳಿದ್ರು ಮಾಡ್ಸ್ಕೊಂಡು ಕೊಡ್ತೀನಿ.
ನಮ್ಗೆ ಅದೇ ಇಷ್ಟ ಆಗಿದೆ. ಸೊ ಇಲ್ಲಿ ಶೋರೂಮಲ್ಲಿ ಒಳಗಡೆ ಇರುವಂಥ ಎಲ್ಲ ಗಾಡಿಗಳು ಲಕ್ಷಾಂತರ ರೂಪಾಯಿ ಬೆಲೆ ಬೀಳ್ತವೆ. ಈ ಗಾಡಿ ತೊಗೊಳೋದು ನನ್ನ ಕೈಲಾಗಲ್ಲ. ಸೊ ಹಂಗಾಗಿ ಶೋರೂಮಿಂದ ಆಚೆ ಒಂದು ಗಾಡಿ ಇದೆ. ಸೊ ಅದು ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತಾ ಇದೆ. ಸೊ ಆ ಗಾಡಿನ ತಗೋಬೇಕಂತ ಡಿಸೈಡ್ ಮಾಡಿದ್ದೀನಿ.
ಆಯ್ತು, ಬನ್ನಿ, ಯಾವ್ದು ಗಾಡಿ ತೋರಿಸ್ತೀನಿ
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನೀವು?
ಏನಣ್ಣ ತುಂಬ ಕಷ್ಟ ಬೀಳ್ತಾ ಇದ್ದೀರಾ, ಕಷ್ಟಕ್ಕೆ ಪ್ರತಿಫಲ ಸಿಗಬೇಕು ಅಂತ ಬಂದಿದ್ದೀರಾ.
ಹಾಂ, ಬಂದಿದ್ದೀವಿ ಇವತ್ತು ಶೋರೂಮಲ್ಲಿ ಗಾಡಿ ತೊಗೊತಾ ಇರೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಗಾಡಿ ತಗೊಂತಾ ಇರೋದ್ರ ಬಗ್ಗೆ
ಖುಷಿ ಆಯಿತು. ಸೊ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ತುಂಬ ಕಷ್ಟಪಟ್ಟು ಮೇಲ್ ಬಂದಿರೋರು ತುಂಬ ಜನರನ್ನ ನೀವು ನೋಡಿರ್ತೀರ. ಸೊ ಅದರಲ್ಲಿ ನಾವು ಒಬ್ಬರು. ಸೊ ವಿಶೇಷವಾಗಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕಾರ್ಗಳು ಈ ಸಮಾಜದಲ್ಲಿ ಶೋರೂಮ್ಗಳಲ್ಲಿ ಸಿಗುತ್ತೆ. ವಿಶೇಷವಾಗಿ ತುಂಬ ವರ್ಷಗಳ ನಂತರ, ಅಂದರೆ ಜೀವನದಲ್ಲೇ ಫಸ್ಟ್ ಟೈಮ್ ನಾವೊಂದು ಶೋರೂಮಲ್ಲಿ ಕಾರ್ನ ಬುಕ್ ಮಾಡಿ ತಗೊಳ್ತಾ ಇರೋದು. ಮಂಜುಳಾ ಅವರೇ, ಇಷ್ಟ ಆಯ್ತಾ ಕಾರ್ ಅದು?
ಖಂಡಿತ ಇಷ್ಟ ಆಯ್ತು, ತುಂಬ ಚೆನ್ನಾಗಿದೆ.
ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ಕುಂತ್ಕೊಂಡು ಹೋಗೋ ಕಾರ್ನ ಪರ್ಚೇಸ್ ಮಾಡ್ತಾರೆ. ಸೊ ನಾವು ಮನಿಕೊಂಡು ಹೋಗೋ ಕಾರ್ ಪರ್ಚೇಸ್ ಮಾಡಿದೀವಿ. ಸೊ ಹೇಗಿರುತ್ತೆ ಏನು ಅಂತ ವಿಡಿಯೋನ ಗೊತ್ತಾಗುತ್ತೆ.
ಬನ್ನಿ ಅಣ್ಣ, ಯಾವ ವೆಹಿಕಲ್ ತೋರಿಸ್ತೀನಿ ನೋಡೋಣ.
ಒಳ್ಳೆ ಕೆಲಸ ಮಾಡಿದ್ರೆ ಭಗವಂತ ಸಾರಥಿಯಾಗಿ ನಿಂತ್ಕೊಂತಾನೆ ಅಂತ ನಾವು ಹೇಳ್ತಾ ಇರ್ತೀವಲ್ಲ, ಅದು ಮಾತು ಸುಳ್ಳಲ್ಲ, ಸತ್ಯ. ಸೊ ನೋಡಿ, ನಾವಿವತ್ತು ಕಾರ್ನ ಡೆಲಿವರಿ ತಗೊಳ್ತಾ ಇರುವಂತ ಸಮಯ. ಸೊ ಮಳೆ ಬರ್ತಾ ಇದೆ. ಸೊ ಮಳೆ ಬರ್ತಾ ಇದೆಯಲ್ಲ ನೋಡಿ, ಮಳೆ ಬರ್ತಾ ಇದೆ. ಸೊ ಮಳೆ ಬರ್ತಾ ಇದೆ. ಶುಭ ಸೂಚನೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರ್ಲಿ, ಒಳ್ಳೇದಾಗ್ಲಿ.
ಗಜನ್ ಕೇಳಿದ್ವಿ ಅಂತ ಹೇಳಿ, ಮತ್ತೆ ಚಿಕ್ಕ ಹುಡುಗ ಹೆಸರು ಮರ್ತಿದ್ದೀನಿ, ನಿಮ್ಮ ಆಶ್ರಮದಲ್ಲೇ ಇರ್ತೀವಿ ಅಂತ ಹೇಳಿದ್ನಲ್ಲ, ಅವನನ್ನು ಕೇಳಿದ್ವಿ ಅಂತ ಹೇಳಿ ಬರಬೇಕು ಅಂದ್ಕೊಂಡಿದ್ದೀವಿ ಸರ್, ಬರ್ತೀವಿ ಒಂದು ದಿವಸ.
ಆಯ್ತು. ಹಾ, ಚಿರು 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 ಸ್ಕೂಲ್ಗೆ ಹೋಗ್ತಾ ಇದ್ದಾನೆ.
ಸ್ವೀಟ್ ತಗೊಳ್ಳಿ ಸರ್, ಗಾಡಿ ತಗೊಳ್ಳಿ.
ಆಯ್ತು, ಏ ಒಳ್ಳೇದಾಗ್ಲಿ.
ನಾವು ಗಜನ್ ತುಂಬ
ತಳಿ ತಳಿ
ತಗೊಳ್ಳಿ.
ಸ್ವೀಟ್ ಬೇಕು. ಹಾಂ ಅಪ್ಪಾಜಿ ಇಲ್ಲ, ಇವ್ರಿಗೆ ತಿನ್ಸ್ಬೇಕು ಫಸ್ಟ್, ಇವ್ರು ತಿನ್ಬೇಕು. ನಮ್ಮ ಕುಟುಂಬ ಶೋರೂಮ್ ಬಂದು ಕಾರ್ ತಗೊಳ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಚಂದ್ರು ಸರ್ ಮತ್ತೆ ಗೌರಿ ಬಾಯಿ ಮೇಡಮ್ ಅವರು. ನಿಜವಾಗ್ಲೂ ಈ ಪದಗಳು ಬರ್ತಾ ಇಲ್ಲ ಹೇಳೋದಕ್ಕೆ, ಮಾತಲ್ಲಿ ಇವ್ರಿಗೆ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಫಸ್ಟ್ ಟೈಮ್ ನಾವೊಂದು ಶೋರೂಮಲ್ಲಿ ಕಾರ್ ತಗೋತಾ ಇದೀವಿ ಅಂದ್ರೆ ಅದು ಮುಖ್ಯವಾಗಿ ಇವ್ರಿಗೆ ನೀವೆಲ್ಲರೂ ಧನ್ಯವಾದ ತಿಳಿಸ್ಲೇಬೇಕು. ನಾವು ಯಾವ ಕಾರ್ ತಗೊಂಡಿದೀವಿ ಅಂತ ಗೊತ್ತಾಗುತ್ತೆ ಒಂದು ಸ್ವಲ್ಪ ಹೊತ್ತಲ್ಲೇ ನಿಮಗೆ. ಸೊ ಅಣ್ಣವರು ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ಇವರ ಒಂದು ಅಮೃತ ಹಸ್ತದಿಂದ, ಗೌರಿ ಬಾಯಿ ಅಮ್ಮವರ ಅಮೃತ ಹಸ್ತದಿಂದ ಈ ಗಾಡಿಯನ್ನ ನಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ.
ಅಂತಿಮವಾಗಿ ನಾವಿವತ್ತು ಬಂದು ಶೋರೂಮ್ಗೆ ಗಾಡಿ ಬುಕ್ ಮಾಡಿದ್ವಲ್ಲ, ಆ ಗಾಡಿ ನಮ್ಮ ಕೈಗೆ ಸಿಗ್ತಾ ಇದೆ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಈ ಗಾಡಿ ಲೆಂತು ಹೈಟು ಎಲ್ಲ ನೋಡ್ತಾ ಇದ್ರೆ ಫಾರ್ಚುನರ್ ಇರ್ಬೋದು ಅಂತ ತಾವೆಲ್ಲ ಅನ್ಕೊಂಡಿರ್ತೀರಾ. ಸೊ ಫೈನಲ್ ಆಗಿ ಈ ವಿಡಿಯೋ ಪ್ರತಿಯೊಬ್ಬರು ನೋಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಾವು ಯಾವ ಗಾಡಿ ತಗೊಂಡಿದ್ದೀವಿ, ಆ ಗಾಡಿ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಕಮೆಂಟ್ ಮಾಡಿ. ಜೊತೆಗೆ ಈ ಒಂದು ಗಾಡಿ ತಗೊಳ್ಳೋದಕ್ಕೆ ನಮಗೆ ಚಂದ್ರು ಸರ್ ತಂದೆ ಸ್ಥಾನದಲ್ಲಿ ನಿಂತರು, ಗೌರಿಬಾಯಿ ಅಮ್ಮವರು ತಾಯಿ ಸ್ಥಾನದಲ್ಲಿ ನಿಂತರು. ಅವ್ರಿಗೆ ನಾವು ಯಾವಾಗಲೂ ಚಿರಋಣಿ, ನಮ್ಮ ಉಸಿರಿರೋವರೆಗೂ ಅವ್ರ ಹೆಸರನ್ನ ನಾವು ಯಾವತ್ತೂ ಮರೆಯೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಪದಗಳಿಲ್ಲ ಮಾತಾಡೋದಕ್ಕೆ, ನನಗೆ ನಿಜವಾದ ಅಷ್ಟು ಸಂತೋಷ ಆಗ್ತಾ ಇದೆ. ಸೊ ನಮಗೆ ಇವತ್ತು ಕರ್ಕೊಂಡು ಬಂದು ನಮ್ಮ ಒಂದು ಕಷ್ಟವನ್ನ ನೋಡಿ ಶೋರೂಮ್ ಕರ್ಕೊಂಡ್ಬಂದು ಒಂದು ಕಾರ್ನ ಬುಕ್ ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನೀವು ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನಿರ್ಗತಿಕರಿಗೆ, ಇದನ್ನು ದಯವಿಟ್ಟು ಹಂಗೆ ಮುಂದುವರ್ಸ್ಕೊಂಡು ಹೋದ್ರೆ ಬಹಳ ಒಳ್ಳೇದು.
ಹಾ, thank you sir. ಆದ್ರೂ ಒಂದಷ್ಟು ಜನ ಈಗ ಒಂದು ಕೆಲಸವನ್ನು ಕೂಡ ಸರಿ ಇಲ್ಲ, ನೆಗೆಟಿವ್ ಆಗಿ ಮಾತಾಡ್ತಾರೆ, ಅಂತವ್ರಿಗೆ ಏನ್ ಹೇಳ್ತೀರಾ?
ಅದು ಏನಿದ್ರು ಪ್ರಪಂಚದಲ್ಲಿ ಇದ್ದೇ ಇರುತ್ತೆ, ಒಳ್ಳೆಯವ್ರ ಕೆಟ್ಟವ್ರು ಇದ್ದೇ ಇರ್ತಾರೆ. ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬಾರ್ದು, ನಿಮ್ಮ ಕೆಲಸ ನೀವು ಮುಂದುವರ್ಸಿ.
ಸೊ ಇವತ್ತು ಬರೋಬ್ಬರಿ ನಮಗೊಂದು 9.5 ಲಕ್ಷ ಮೇಲಾಗುತ್ತೆ ಸರ್ ವೆಹಿಕಲ್ ಖರ್ಚು.
ಒಳ್ಳೇದು ಮಾಡೇ ಮಾಡ್ತೀವಿ.
9 ಲಕ್ಷಕ್ಕಿಂತ ಮೇಲಾಗಿದೆ ಈ ಗಾಡಿ ಖರ್ಚು. ಹೊಸ ಗಾಡಿ ಶೋರೂಮ್ ಇಂದಾನೇ ತಕೊಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ 9.5 ಲಕ್ಷ ನಮ್ಮನ್ನ ನಂಬಿ ನೀವು ಕೊಡ್ತಾ ಇದ್ದೀರಾ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ದುಡ್ಡಿಂದ ಏನು ಲೆಕ್ಕ ಇದು ಮಾಡೋಕ್ಕಾಗಲ್ಲ, ದುಡ್ಡಿಗೆ ಹೋದಕ್ಕೆ ಏನು ಬೆಲೆ ಕಟ್ಟಕ್ಕೆ ಇದು ಮಾಡೋಕ್ಕಾಗಲ್ಲ. ಮನುಷ್ಯತ್ವ ಅದ ನೀವು ಹೆಲ್ಪ್ ಮಾಡ್ತೀರ ನಿರ್ಗತಿಕರಿಗೆ, ಅದು ಭಾಳ ದೊಡ್ಡದು.
Thank you sir.
ದುಡ್ಡಿಂದೇನು ಇದಿರಲ್ಲ, ಪರ್ಮನೆಂಟ್ ಆಗಿರಲ್ಲ ದುಡ್ಡೆಲ್ಲ.
ದುಡ್ಡು ಯಾರಿಂದೇನೂ ಬರಲ್ಲ. ನೋಡಿ, ಒಂದ್ ಮಾತು ಹೇಳ್ತೀನಿ, ಕೋಟಿ ಕೋಟಿ ದುಡ್ಡಿರೋರಲ್ಲ ಶ್ರೀಮಂತರು. ನಿಜವಾದ ಶ್ರೀಮಂತ ಯಾರಂದ್ರೆ ಒಳ್ಳೆ ಮನಸ್ಸಿರ್ಬೇಕು, ಒಳ್ಳೆ ವ್ಯಕ್ತಿತ್ವ ಇರಬೇಕು. ಒಬ್ರಿಗೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಇನ್ನೊಬ್ರನ್ನ ನೋಡಿ ನೆಗೆಟಿವ್ ಆಗಿ ಮಾತಾಡಬಾರ್ದು. ಆ ಯೋಗ್ಯತೆ ನಮಗಿಲ್ಲ, ಇನ್ನೊಬ್ರಿಗೆ ಮಾತಾಡೋ ಯೋಗ್ಯತೆ ನಮಗಿಲ್ಲ. ಸೊ ಇವರು ನಾವು ಮಾಡೋ ಸೇವೆನ ಗುರುತಿಸಿ ಇವತ್ತೊಂದು ಗಾಡಿಯನ್ನ ಉಡುಗೊರೆ ಆಗಿ ಕೊಡ್ತಾ ಇದ್ದಾರೆ. ಗಾಡಿ ಯಾವ್ದು ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ ಖಂಡಿತವಾಗ್ಲು. ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮ ಜನಮೆಚ್ಚಿದ ಜನಸ್ನೇಹಿ ಯೋಗೇಶ್ ಅಣ್ಣವರು ಇವತ್ತು ಒಂದು ಗಾಡಿ ಲಕ್ಷ ಲಕ್ಷ ಕೊಟ್ಟು ಗಾಡಿ ತಗೊಳ್ಳೋದ್ಕಿಂತ ಅವ್ರ ಮನದಾಳದ ಮಾತು, ಆ ಗಾಡಿ ಬಂದು ಲಕ್ಷಾಂತರ ಜನಗೆ ನೆರವಾಗ್ಲಿ ಅನ್ನೋ ಯೋಚನೆ ಮಾಡಿದ್ದಾರೆ. ಅದು ತುಂಬಾ ಖುಷಿ ಪಡುವಂತ ವಿಚಾರ. ಹಂಗಾಗಿ ಆ ಗಾಡಿ ನೋಡಿದ್ಮೇಲೆ ಏನ್ ಉದ್ದೇಶ ಅನ್ನೋದು ನಿಮ್ಗೆ ಎಲ್ರಿಗೂ ತಿಳಿಯುತ್ತೆ. ದಯವಿಟ್ಟು ಗಾಡಿ ನೋಡಿ. ನಮ್ಮ ಯೋಗೇಶ್ ಅಣ್ಣಂಗೆ ಯಾರೇ ನೆಗೆಟಿವಿಟಿ ಮಾತಾಡೋರಿದ್ರು ಇದೊಂದೇ ಒಂದು ಕೆಲಸದ ಮೂಲಕ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಅದನ್ನ ನೋಡಿ ಆ ಕೆಲಸದ ಜೊತೆ ಕೈ ಜೋಡಿಸೋದಕ್ಕೆ ಸಾಧ್ಯವಾದ್ರೆ ಮಾಡಿ, ಇಲ್ಲ ಅಂದ್ರೆ ಜೊತೆಲಿದ್ದು ನಾವು ನೀವು ಇದೀವಣ್ಣ ಜೊತೆಲಿ ಅನ್ನೋ ಸಹಕಾರ ಮಾಡಿ. ಅದ್ ಬಿಟ್ಬಿಟ್ಟು ನೆಗೆಟಿವ್ ಆಗಿ ಏನೇ ಮಾಡಿದ್ರು ಅವ್ರ ಜೊತೆಲಿ ನಮ್ಮಂತವ್ರು ಸಾವಿರಾರು ಜನ ಇದ್ದಾರೆ, ನಾವು ಅವ್ರ ಜೊತೆ ಇದ್ದೇ ಇರ್ತೀವಿ ಅಂತ ಹೇಳ್ತಾ ಯೋಗೇಶ್ ಅಣ್ಣ ನೀವೇನೇ ಕೆಲಸ ಮಾಡಿ, ನಿಮ್ ಜೊತೆ ನಾವು ಸದಾ ಚಿರಋಣಿ ಆಗಿರ್ತೀವಿ.
Thank you so much ಅಣ್ಣ, ಒಳ್ಳೇದಾಗ್ಲಿ ಎಲ್ರಿಗೂ.
ಕರುನಾಡಿನ ಎಲ್ಲ ಸಮಸ್ತ ನಾಡಿನ ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ನಿಮ್ಮ ಪ್ರೀತಿ, ಆಶೀರ್ವಾದ, ಆರೈಕೆ ನಮ್ಮನ್ನ ಈ ಮಟ್ಟಕ್ಕೆ ಕರ್ಕೊಬಂದು ಕೂರಿಸಿದ್ದೀರಾ. ನಿಜವಾಗ್ಲೂ ಏನು ಹೇಳ್ಬೇಕಂತ ಗೊತ್ತಿಲ್ಲ. ದೇವಸ್ಥಾನದ ಮುಂದೆ ಇರುವಂಥ ಗರುಡಗಂಬದ ಥರ ಕೆಲಸ ಮಾಡ್ತೀವಿ. ಹಗಲು ರಾತ್ರಿ ನಮ್ಮ ಕೈಲಾದಂಥ ಸೇವೆ ಮಾಡ್ತೀವಿ. ನಮ್ಮ ಉಸಿರಿರೋವರೆಗೂ ಈ ಸಮಾಜಕ್ಕಾಗಿ ನಮ್ಮ ಉಸಿರನ್ನ ಮುಡುಪಾಗಿಡ್ತೀವಿ. ಇದು ಶನೇಶ್ವರನ ಆಣೆಯಾಗ್ಲೂ ಸತ್ಯ. ಒಳ್ಳೇದಾಗಲಿ ಎಲ್ರಿಗೂ. ನಮಸ್ಕಾರ. ಆಂಬುಲೆನ್ಸ್ನ ತಗೊಂಡು ಮನೇಲಿ ಯಾರು ಇಟ್ಕೊಳ್ಳಲ್ಲ. ಸೊ ಆಂಬುಲೆನ್ಸ್ ಡ್ರೈವರ್ಗಳಿಗೆ, ಆಂಬುಲೆನ್ಸಲ್ಲಿ ಎಷ್ಟೋ ಜನರ ಜೀವ ಉಳಿಸ್ತಾರೆ, ಅವರಿಗೆ ನನ್ನ ಕಡೆಯಿಂದ ಹೃದಯ.
ಪೂರ್ವಕವಾಗಿ ಧನ್ಯವಾದಗಳು. ನಿಜವಾದ ಶ್ರೀಮಂತ ಯಾರು, ನಿಜವಾದ ದೇವರು ಯಾರು ಅಂದರೆ ಆಂಬುಲೆನ್ಸ್ ಓಡಿಸ್ತಾರಲ್ಲ ಅವರು ತಮ್ಮ ಜೀವನ ಪಣ ಇಟ್ಟು ಸಾವಿರಾರು ಜನ ಉಳಿಸ್ತಾರೆ. ಆಂಬುಲೆನ್ಸ್ನ ಇಟ್ಕೊಂಡು ಲಕ್ಷಾಂತರ ಜನ ಆರೋಗ್ಯನ ಕಾಪಾಡ್ತಾರೆ, ಜೀವನ ಉಳಿಸ್ತಾರೆ. ಎಲ್ಲ ಆಂಬುಲೆನ್ಸ್ ಚಾಲಕರಿಗೆ ನನ್ನ ಕಡೆಯಿಂದ ಜನಸ್ನೇಹಿ ಯೋಗೇಶ್ ಅನ್ನೋ ಒಬ್ಬ ಸಣ್ಣ ಚಾಲಕನಿಂದ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಬಹಳ ಸಂತೋಷ ಆಗುತ್ತೆ. ಎಲ್ಲ ಆಂಬುಲೆನ್ಸ್ ಚಾಲಕರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ. ನಿಜವಾದ ಶ್ರೀಮಂತ ಈ ಭೂಮಿ ಮೇಲೆ ಯಾರಾದರೂ ಇದ್ದರೆ ಅದು ಆಂಬುಲೆನ್ಸ್ ಚಾಲಕರಂತಾನೆ ನಾನು ನೇರವಾಗಿ ಹೇಳ್ತೀನಿ. ಒಳ್ಳೆಯದಾಗಲಿ ಎಲ್ರಿಗೂ. ಇವತ್ತು ಈ ಒಂದು ವೆಹಿಕಲಲ್ಲಿ ನಾನು ಮತ್ತು ನನ್ನ ಧರ್ಮಪತ್ನಿಯವರು ಹೋಗ್ತಾ ಇದ್ದೀವಿ. ಸೊ ಭಾಳ ಖುಷಿ ಆಗತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ. ಹಾಂ, ಹೌದು ಹೌದು ಹೌದು.
ಅಲ್ಲಿ ಜನ, ಆ ಜನಕ್ಕೆ ಇವ್ರು ನೋಡಿ ಆ ಮೋದಿ ನೋಡ್ದಂಗೆ ಅಷ್ಟು ಖುಷಿ ಬೀಳ್ತಾ ಇದ್ರು. ಬಂದು ಅವ್ರು ಅಲ್ಲಿಂದ ವ್ಯಾಲಿಯಿಂದ ಬಂದು ಇವರು ಸೆಲ್ಫಿ ತಗೊಂಡು ಶೇಕ್ ಹ್ಯಾಂಡ್ ಮಾಡಿ ಅಷ್ಟೊಂದು ಜನ ಇದು ಮಾಡ್ತಾ ಇದ್ರು. ಅಷ್ಟು ಅವ್ರಿಗೆ ಆ ಜನಕ್ಕೆ ಎಷ್ಟು ಖುಷಿ ಇತ್ತು ಅಂದ್ರೆ, ಏ ಮೋದಿನೂ ಬಂದ್ರೇನು ಅಷ್ಟೊಂದು ಖುಷಿ ಜನಕ್ಕೆ ಆಗ್ತಾ ಇತ್ತು.
ಎಲ್ರಿಗೂ ಒಳ್ಳೇದಾಗಬೇಕು, ಎಲ್ರಿಗೂ ಒಳ್ಳೆ ವಿದ್ಯಾ ಬುದ್ಧಿ ಆಯುರಾರೋಗ್ಯ ಎಲ್ಲ ಚೆನ್ನಾಗಿರ್ಬೇಕಂತೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಶಾಸ್ತ್ರ ಏನು ಹೇಳುತ್ತಂದ್ರೆ, 10 ದೇವರ ಪೂಜಿಸುವ ಮುನ್ನ ಎತ್ತ ತಂದೆ ತಾಯಿನ ಪೂಜಿಸು ಅಂತ ಹೇಳುತ್ತೆ, 100 ದೇವರ ಪೂಜಿಸುವ ಮುನ್ನ ಮನೆ ದೇವರನ್ನ ಪೂಜಿಸು ಅಂತ ಹೇಳುತ್ತೆ. ಆದ್ದರಿಂದ ತಂದೆ ತಾಯಿನ ಮತ್ತೆ ಮನೆ ದೇವರನ್ನ ಸದಾಕಾಲ ಪ್ರಾರ್ಥನೆ ಮಾಡಬೇಕು. ಆಂಬುಲೆನ್ಸ್ ಸಹ ರಥ ಅಂತ ಹೇಳ್ತೀವಿ, ಇದು ಸಹ ದೇವ್ರ ಸಮಾನ. ನಾವು ಅದನ್ನು ಯಾವ ರೀತಿ ನೋಡ್ಕೊಂತೀವೋ ಅದು ನಮ್ಮನ್ನು ಅದೇ ರೀತಿ ನೋಡ್ಕೊಳ್ಳುತ್ತೆ. ಅದರಿಂದ ಸಂಕಲ್ಪ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೂ ಮತ್ತೆ ಜನಸ್ನೇಹಿ ಆಶ್ರಮದಲ್ಲಿ ಬಂದಿರತಕ್ಕಂಥವ್ರಿಗೂ ಎಲ್ರಿಗೂ ಒಳ್ಳೆ ಆಯುರಾರೋಗ್ಯ ಸಿಗ್ಲಿ, ಒಳ್ಳೆ ವಿದ್ಯಾಭಾಗ್ಯ ಬುದ್ಧಿ ಎಲ್ಲ ಚೆನ್ನಾಗಿ ಆಗ್ಲಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಎಲ್ರು ಹೇಳ್ತೀರಾ. ಪೂರ್ವೋಚರಿತ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಂ ಅಸ್ಯಾಂ ಶುಭದಿತೋ ಶ್ರೀ ಭಗವತೋ ಆಗ್ನೇಯ ಭಗವತೋ ಕೈಂಕರ್ಯ ರೂಪಂ ಕುಲದೇವತಾ ಪ್ರೀತ್ಯರ್ಥಂ ಮಮ ವಿಶೇಷಿತ ಚತುರ್ಚಕ್ರ ವಾಹನ ಪೂಜಾಂಚ ಕರ್ಮ ಕರಿಷ್ಯೆ ಮಮ ಸೇವಕರ್ತಾಣಂ ಗೋತ್ರೋದ್ಭವಸ್ಯ. ಪರಬ್ರಹ್ಮಣೇ ನಮೋ ನಮಃ. ಭೋಗಿ ಫಲ ಯತ್ರ ಪೂರ್ವೇ ಸ್ವಾಧ್ಯಾಯ ಮಯಾ ದುಷ್ಟಂ ಕರ್ಮಯಾ ತೇನ ಪಾಪೇನ ದೇವೇ ಸ್ವಾಚಮದನಯಂತ ದೇವಾ.
ಇಲ್ಲ ನಾವು ಮಾಡೋದು ಇದೇ ಥರ ನೀವು ಮಾಡ್ತಾ ಇರಬೇಕು ಅಂತ. ನೀವು ಎಷ್ಟು ನಿಸ್ವಾರ್ಥದಿಂದ ನೀವು ಮಾಡ್ತಾ ಇದ್ದೀರಾ, ಅದೇ ಥರ ದೇವರು ನಿಮಗೆ ಬುದ್ಧಿ ಕೊಡ್ತಾ ಇರಲಿ.
ಎಷ್ಟೋ ಜನ ಬೀದಿಲಿ ಮಲಗುವಂಥವ್ರ ಪಾಲಿಗೆ ದೇವ್ರ ಥರ ಕಾಣಿಸ್ತಾ ಇದ್ದಾರೆ. ಇದು ಬರೀ ನನಗೆ ಮಾತ್ರ ಈ ಥರದೊಂದು ಸಹಾಯ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಸೊ ಸಾಕಷ್ಟು ಜನರಿಗೆ ಅವರು ಸಹಾಯವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಏನಾದರೂ ಮಳೆ ಬೆಳೆ ಏನಾದರೂ ಒಂಚೂರು ಆಗ್ತಾ ಇದೆ ಅಂದರೆ ಇಂಥ ದಾನಿಗಳಿಂದ, ಇಂಥ ಮಹಾನ್ ಮನಸ್ಸಿರುವಂಥ ವ್ಯಕ್ತಿಗಳಿಂದ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಭಾಳ ಸಂತೋಷ ಆಯ್ತು. ಇವತ್ತು ಸಾವಿರಾರು ಜನ ಬೀದಿಯಲ್ಲಿ ಮಲಗಿ ಎಷ್ಟೋ ಜನ ಊಟ ಇಲ್ಲದೆ, ನೀರಿಲ್ಲದೆ, ಕುಡಿಯೋಕ್ಕೆ ತಿನ್ನಕ್ಕೆ ಊಟ ಇಲ್ಲದೆ ಎಷ್ಟೋ ಜನ ಸತ್ತೋಗ್ತಾರೆ. ಅಂಥವ್ರ ಪಾಲಿಗೆ ದೇವರಾಗಿ ನಿಂತಿರೋದು ಇವತ್ತು ನಮ್ಮ ಆಶ್ರಮದಲ್ಲಿ 150 ಜನ ಇರೋದ್ರಿಂದ ಅದನ್ನು ನೋಡಿ ನಮ್ಮ ಆಶ್ರಮಕ್ಕೆ ಬಂದು ಬರೋಬ್ಬರಿ 9-9.5 ಲಕ್ಷ ರೂಪಾಯಿ ಆಗುತ್ತೆ ಈ ಗಾಡಿ. ಸೊ ಅದನ್ನ ಉಡುಗೊರೆಯಾಗಿ ಜನಸ್ನೇಹಿ ಆಶ್ರಮದಲ್ಲಿ ಇರತಕ್ಕಂಥ ಯೋಗೇಶಿಗೆ ಕೊಡ್ತಾ ಇಲ್ಲ, ಇದನ್ನ ಅಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಕೊಡ್ತಾ ಇದ್ದಾರೆ.
ಆಶ್ರಮ ಹೌದು,
ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಅಮ್ಮ?
ನಾನು ನೋಡಿದೆ ಆಶ್ರಮ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬೇರೆ ಎಲ್ಲೂ ಯಾವ ಥರನೂ ಈ ಥರ ನಾನು ಆಶ್ರಮ ನೋಡಲಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲ ಮನಸ್ಫೂರ್ತಿಯಾಗಿ ಯೋಗೇಶ್ಗೆ ಆಶೀರ್ವಾದ ಮಾಡ್ತೀನಿ. ಇದೇ ಥರ ಅವರು ಮಾಡ್ತಾ ಇರಲಿ, ದೇವರ ಹಾಗೆ ಆಯುರಾರೋಗ್ಯ ಭಾಗ್ಯ ಕೊಡಲಿ.
ಅಮ್ಮ, ನಂದೊಂದು ಒಂದು ಕುತೂಹಲದ ಪ್ರಶ್ನೆ ಅಮ್ಮ. ಯಾಕಂದ್ರೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋದು ಇಲ್ಲ, ಮಾಡೋರ್ನು ನೋಡಿ ಸಹಿಸೋದು ಇಲ್ಲ.
ಹೌದು
ಈಗ ನಮ್ಮ ಆಶ್ರಮದಲ್ಲಿ 150 ಜನ ಇದ್ದಾರೆ. ಒಂದಷ್ಟು ಜನ ಅಂತಾರೆ ಆಶ್ರಮ ಮಾಡಿ ಹಣ ಮಾಡೋದಕ್ಕೆ ಆಶ್ರಮ ಮಾಡಿದ್ದಾರೆ ಅಂತ. ನೀವು ಬಂದು ಆಶ್ರಮನ ವಿಸಿಟ್ ಮಾಡಿದೀರಾ, ನೋಡಿದೀರಾ. ಈಗ ಬರೋಬ್ಬರಿ ನನ್ನ ಹತ್ರನೂ ಈಗ ನಮ್ಮ ಆಶ್ರಮಕ್ಕೆ ಬಂದ ಮೇಲೆ ನೀವು ನೋಡಿದ್ರೆ ಎಷ್ಟು ಕಷ್ಟಗಳಿದೆ ಅಂತ. ಇವಾಗ ಸುಮಾರು ಇಷ್ಟು ಬೆಲೆ ಬಾಳುವಂತ ವೆಹಿಕಲ್ ಅನ್ನ ಕೊಡ್ತಾ ಇದ್ದೀರಾ. ಆ ರೀತಿ ನೆಗೆಟಿವ್ ಆಗಿ ಮಾತಾಡುವಂತ ವ್ಯಕ್ತಿಗಳಿಗೆ ತಮ್ಮ ಮುಖಾಂತರ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅದು ನೋಡಿ, ಅದು ಆನೆ ಹೋಗ್ತಾ ಇರುತ್ತೆ, ನಾಯಿ ಬೊಗಳ್ತಾ ಇರುತ್ತೆ, ಅದು ಏನು ಕೇರೆ ಮಾಡೋದಿಲ್ಲ. ಆ ಥರನೇ ನಾವು ಅಂದ್ಕೊಂಡು ಅನ್ನೋದು ಅಂತ ಇರಲಿ, ನಾವು ಮಾಡೋ ಕೆಲಸ ನಾವು ಮಾಡಬೇಕು, ನಮ್ಮ ಕೆಲಸ ನಮ್ಮ ಧರ್ಮ ನಾವು ನಿರ್ವಹಿಸಬೇಕು ಅಷ್ಟೇ.
Thank you ಅಮ್ಮ, thank you. ತುಂಬಾ ಖುಷಿ ಆಯ್ತು. ಸೊ ನಮ್ಮ ಆಶ್ರಮ ನೋಡ್ಲಿಕ್ಕೆ ಹೇಗಿದೆ ಮತ್ತೆ ಕರ್ನಾಟಕದ ಜನರಿಗೆ ಏನ್ ಹೇಳ್ತೀರಾ ತಮ್ಮ ಒಂದು ಮಾತಿನ ಮುಖಾಂತರ?
ಆಶ್ರಮ ಅಂತೂ ಏನು ಇದು ಹೆಸರು ಇಡೋಗೆ ಆಗಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಅದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಹೀಗೆ ಮಾಡ್ತಾ ಇರಲಿ, ಅವ್ರ ದೇವರ ಅವ್ರಿಗೆ ಆಯುರಾರೋಗ್ಯ ಬಗ್ಗೆ ಕೊಡಲಿ.
ಅಂತ ನಾನು
ನನಗೆ ಜೀವನದಲ್ಲಿ ಒಂದು ಆಸೆ ಇತ್ತಮ್ಮ, ಅವ್ರನ್ನ ಭೇಟಿ ಆಗಕ್ಕಾಗಿಲ್ಲ. ಅವರು ತುಂಬಾ ಜನರಿಗೆ ನಿಮ್ಮಾಗೆ ದಾನ ಧರ್ಮ ಮಾಡಿದ್ದಾರೆ. ಸುಧಾಮೂರ್ತಿ ಅಮ್ಮವ್ರನ್ನ ನಾನು ನೋಡ್ಬೇಕಂತ ಬಹಳ ಆಸೆ, ಭೇಟಿ ಆಗಕ್ಕಾಗಿಲ್ಲ ಅವ್ರನ್ನ. ಸೊ ನಿಜ ಹೇಳ್ತಾ ಇದೀನಿ, ಸತ್ಯ ಹೇಳ್ತಾ ಇದೀನಿ, ನೀವು ಅವ್ರ ತರ ಕಾಣಿಸ್ತಾ ಇದ್ದೀರಾ. ಸೊ ನಿಮ್ಮನ್ನ ನೋಡಿದ್ರೆ ಸುಧಾಮೂರ್ತಿ ಅಮ್ಮವ್ರನ್ನ ನೋಡ್ದಂಗೆ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಏನ್ ಪದಗಳಿಲ್ಲ.
ನಂದು ಒಂದು ಕನಸಿದೆ ಅವ್ರಿಗೆ ಭೇಟಿ ಆಗ್ಬೇಕು ಅಂತ. ನೋಡೋಣ, ಇಬ್ರು ಸರಿ ಟ್ರೈ ಮಾಡೋಣ, ಆದ್ರೆ ಮಾಡೋಣ.
ಖಂಡಿತ. ಏನಾದ್ರು ಈ ವಿಡಿಯೋ ಏನಾದ್ರು ಸುಧಾಮೂರ್ತಿ ಅಮ್ಮವ್ರಿಗೆ ಏನಾದ್ರು ತಲುಪಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ನೋಡ್ಬೇಕು ಅಂತ ಬಹಳ ದಿನದ ಕನಸು ನಂದು. ನಾನು ನಿಮ್ಗೆ ಒಂದ್ಸತಿ ಕರೆ ಕೂಡ ಮಾಡಿದ್ದೆ, ಬಟ್ ಕಾರಣಾಂತರಗಳಿಂದ ಅದಕ್ಕೆ ಸರಿಯಾಗಿ ಸ್ಪಂದನೆ ಸಿಗ್ಲಿಲ್ಲ. ಆದ್ರೂ ನಿಜವಾಗ್ಲೂ ನಿಮ್ಮನ್ನ ನೋಡಿದ್ರೆ ನಾನು ಕಾಮಿಡಿಯಾಗಿ ಹೇಳ್ತಾ ಇಲ್ಲ, ನಿಜವಾಗ್ಲೂ ಅವ್ರ ತರನೇ ಕಾಣ್ತಾ ಇದ್ದೀರಾ. So thank you so much. ಒಳ್ಳೇದಾಗ್ಲಿ ನಿಮ್ಗೆ. ಎಷ್ಟೋ ಜನರಿಗೆ ದಾರಿದೀಪ ಆಗಿದ್ದೀರಾ, ಎಷ್ಟೋ ಅನಾಥರಿಗೆ ನಿರ್ಗತಿಕರಿಗೆ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ದೇವ್ರು ನಿಮ್ಮನ್ನು ಆಶೀರ್ವದಿಸ್ಲಿ. ಶನೇಶ್ವರ ಸ್ವಾಮಿ, ಶಿವಕುಮಾರ ಸ್ವಾಮಿ, ಅಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಸಿಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ. ಹಾಗೆ ಅಣ್ಣವರು ನಿಮಗೆ ಒಂಥರ
ನಾನು ಇಲ್ಲಿ ಇದ್ದೀನಿ ಇವತ್ತು ಆಲೂರ್ನಿ ಅಂದ್ರೆ ನನ್ನ ತಮ್ಮ, ಕಾರಣ ನನ್ನ ತಮ್ಮ. ನಾನು ಇಲ್ಲಿ ನನ್ನ ಹೆಸರೇನಿಲ್ಲ ಇಲ್ಲಿ.
ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ಮಕ್ಕಳೇ ಇವತ್ತು ಜೊತೆಲಿ ಇದ್ದು ಕಷ್ಟ ಸುಖ ನೋಡೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಇವ್ರ ಜೊತೆಲಿ ಹುಟ್ಟಿ ಬೆಳೆದು ಜೊತೆಲೇ ಇದ್ದು ಇನ್ನೊಬ್ರಿಗೂ ಸಹಾಯ ಮಾಡಬೇಕು ಅನ್ನೋ ಮನಸ್ಸಿದೆಯಲ್ಲ, ದೇವ್ರು ಚೆನ್ನಾಗಿಟ್ಟಿರ್ಲಿ. ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಂಗಿಲ್ಲ.
ಮಾಡ್ತೀನಿ ಅಂದ್ರೆ ಅವ್ನು ಸಪೋರ್ಟ್.
ಸರ್, ನಿಜವಾದ ಶ್ರೀಮಂತ ಯಾರು ಗೊತ್ತಾ ಸರ್? ನಿಮ್ಮಂಥ ಒಳ್ಳೆ ಮನಸ್ಸಿರೋ ವ್ಯಕ್ತಿಗಳ ಜೊತೆ ನಾನು ನಿಂತಿದ್ದೀನಲ್ಲ, ನಾನು ನಿಜವಾದ ಶ್ರೀಮಂತ ಸರ್. ಇಷ್ಟು ನಾನು ಹೇಳಬಲ್ಲೆ. Thank you sir. Thank you. ಸ್ನೇಹಿತರೆ, ಕೊನೆಗೂ ನಂದೊಂದು ಆಸೆ ಈಡೇರ್ತು. ಏನು ಗೊತ್ತಾ, ಸುಧಾಮೂರ್ತಿ ಅಮ್ಮವ್ರ ಜೊತೆ ಹೋಗ್ಬೇಕಂತ ಆಸೆ ಇಟ್ಕೊಂಡಿದ್ದೆ. ಸೊ
ಇಲ್ಲ, ನನಗೂ ತುಂಬಾ ಆಸೆ ಇದೆ ಅವ್ರಿಗೆ ಕಲಿಸ್ಬೇಕು, ಕಲಿಬೇಕು ಅಂದ್ರೆ
ಮೀಟ್ ಆಗ್ಬೇಕು ಅಂತ ಆಸೆ ಇದೆ ಅಂತೆ.
ಆಸೆ ಇದೆ.
ಸುಧಾಮೂರ್ತಿ ಅಮ್ಮವ್ರನ್ನ ಹೋಲಿಕೆ ಆಗುವಂಥವ್ರು ಇವರು ಕೂಡ. ಯಾಕಂದ್ರೆ ಅವರು ನೋಡೋದಕ್ಕೆ ಇದೇ ತರ ಸ್ಮೈಲಿ ಮತ್ತೆ ಇದೇ ತರ ಗಾಗಲ್ ಕೂಡ ಹಾಕ್ತಾರೆ. ತುಂಬಾ ಇದೇ ತರನೇ ಅವರು ಕೂಡ ಕಾಣೋದು. ನಾನು ಇವ್ರನ್ನ ಫಸ್ಟ್ ಟೈಮ್ ನೋಡಿದಾಗ ಹಂಗೆ ಅನ್ಸಿತ್ತು. ಇವತ್ತು ಅವ್ರನ್ನ ಜೊತೆಲಿ ಹೋಗೋದಕ್ಕೆ ನಂಗೆ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಅವ್ರ ತರನೇ ಒಳ್ಳೆ ಮನ್ಸಿರೋವ್ರ ಜೊತೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಲ್ಲ,
ಅದು ನಿಮ್ ದೊಡ್ಡ ಮನಸ್ಸು ಅದು.
Thank you, thank you.
ಏನಿಲ್ಲ, ಸುಧಾಮೂರ್ತಿ ಹತ್ರ ಅವ್ರಿಗೆ ಇರೋ ಇದು ಕಾಲಿಗಿರೋ ಧೂಳು ನಮ್ಗಿಲ್ಲ, ನಾವಿಲ್ಲ ಅಷ್ಟೊಂದು ಒಳ್ಳೆ ಅವರು.
Thank you ಅಮ್ಮ, thank you ಅಮ್ಮ.